ಯಾರಿಗಿಷ್ಟ ಇರಲ್ಲ.
ಮೆಹಂದಿ ಇಲ್ಲದ.
ಹಾ.
ಓಕೆ.
ಒಳ್ಳೆ ಶುಭ. ಸದ್ಯಕ್ಕೆ ಈ Just Married ಬಗ್ಗೆ ಅಷ್ಟೇ, ರಿಯಲ್ ಮ್ಯಾರೇಜ್ ಬಗ್ಗೆ ಯೋಚನೆ ಇಲ್ಲ ಇನ್ನು.
ಓಕೆ, ನಿಮ್ ಭಾವನ್ ಬಗ್ಗೆ ಹೇಳಿ. ನಿಮ್ ಭಾವ ಫುಲ್ ಮಿಂಚ್ತಾ ಇದ್ದಾರೆ ಈಗ.
ಆ ನಮ್ ಭಾವ ಅಂದ್ರೆ ಅವರು ನೀವ್ ಹೇಳ್ತೀರ ಸಹನನ್ ಗಂಡ ಸೂರ್ಯನ್ ಬಗ್ಗೆ ತಾನೇ?
ಹೌದು ಹೌದು ಹೌದು.
ಸೂರ್ಯ ಬಹಳ ಒಳ್ಳೆ ಹುಡುಗ, ವೆರಿ ಏನಂತಾರೆ, good looking, smart, handsome, super ಹುಡುಗ.
ಹ್ಮ್ ಹ್ಮ್ ಹ್ಮ್
ಸಹನಂಗೆ ನೋಡ್ಬೇಕು ಸಿನಿಮಾದಲ್ಲಿ ಹೇಗಿರ್ತಾರೆ ಅವ್ರಿಬ್ರು ಜೋಡಿ, ಏನು ಎತ್ತ ಅಂತ ನೋಡ್ಬೇಕು.
ಹ್ಮ್.
ಅಂಡ್ ನಾನ್ ಫಸ್ಟ್ ಟೈಮ್ ನಮ್ ವಾಣಿ ಅಮ್ಮನೂ ಆಕ್ಟ್ ಮಾಡಿದ್ದಾರೆ.
ಓ ಸೂಪರ್.
ಅವರು ಏನಂತಾರೆ, ನಮ್ಗೆಲ್ರಿಗೂ ಆಲ್ಮೋಸ್ಟ್ ಎಷ್ಟ್ ಜನಕ್ಕೆ ಅವ್ರ ಫೇವ್ರೆಟ್ ಸಿಂಗರ್ ಅನ್ನೋದು ಗೊತ್ತು ಕರ್ನಾಟಕದಲ್ಲಿ.
ಹ್ಮ್.
ಇವಾಗ ಅವ್ರ ಫೇವ್ರೆಟ್ ಆಕ್ಟರ್ ಕೂಡ ಆಗ್ತಾರೆ. ನೋಡಿದ್ರೆ ನೀವು ಸಾಂಗ್ ಅಲ್ಲೆಲ್ಲ ಅವ್ರ ಎಂಟ್ರಿ ಕೊಡೋದು ಏನ್ ನ್ಯಾಚುರಲ್ ಪರ್ಫಾರ್ಮರ್ ಗೊತ್ತಾ. ಆಕ್ಚುಲಿ ಆಕ್ಚುಲಿ ನಾವು ವಾಣಿ ಅಮ್ಮನ್ ಕೇಳೋಣ, ನಿಮ್ ಫಸ್ಟ್ ಫಿಲಮ್ ಅಲ್ವಾ ಇದು, ನೀವು ಪ್ರಾಪರ್ ಆಗಿ ಒಂದ್ ರೋಲ್ ಆಕ್ಟ್ ಮಾಡ್ತಿರೋದು ಅಂತಂದ್ರೆ?
ಆಕ್ಟ್ ಮಾಡ್ತಾ ಇರೋದೇ ಫಸ್ಟ್.
ಫಸ್ಟ್ ಮೂವಿ ಅಲ್ವಾ? ಅಂದ್ರೆ ನಿಮ್ ರೋಲ್ ಹೆಸರೇನ್ ಅದೆಲ್ಲ ಹೇಳ್ಬೋದಾ ನೀವು? ಅದು ಅಥವಾ ಅದು ಸರ್ಪ್ರೈಸ್ ಇಲ್ಲ.